ಎಲ್ರಿಗೂ ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಕಾಣಿಸ್ತಾ ಇದ್ದಾನ? ಆ್ಯಕ್ಚುಲಿ ಇದನ್ನು ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ಆದರೂ ಪರ್ಸ್ನಲ್ಲಾಗಿ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ನೋಡಿ, ಇದು ವರಂಗ. ಈ ಪ್ಲೇಸ್ ನೆನಪಿದೆ ನಿಮಗೆ? ಖಂಡಿತ ನೀವೆಲ್ಲರೂ ಮುಗುಳುನಗೆ ಸಿನಿಮಾ ನೋಡಿದ್ರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮೂವಿ ನೋಡಿದ್ರೆ ಖಂಡಿತ ಈ ಪ್ಲೇಸ್ ನಿಮ್ಗೆ ನೆನಪಿದ್ದೇ ಇರುತ್ತೆ. ಈ ಕಡೆ ಬರಗುತ್ತೆ ಅಲ್ಲಿ ಬೋಟಲ್ಲಿ ಹೋಗ್ಬೇಕು, ಬಂದು ಬೋಟ್ ಬರುತ್ತೆ, ಇವಾಗ ಹೋಗ್ತೀವಿ. ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಅದು ಕೂಡ ಪ್ರೈವೇಟಾಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಹೀರೋಯಿನ್ ಮದುವೆ ಆಗ್ತಾ ಇರುತ್ತೆ, ಹೀರೋಯಿನ್ ಮದುವೆ ಆಗ್ತಾ ಇರುತ್ತೆ ಆ ಪ್ಲೇಸಲ್ಲಿ. ಇಲ್ಲಿ ಮುಂದ್ಗಡೆ ಬಂದ್ಬಿಟ್ಟು ಗಣೇಶ್ ಅವರು ಕೂತ್ಕೊಂಡು ಅಳ್ತಾ ಇರ್ತಾರೆ. ಆ ಒಂದು ಪ್ಲೇಸ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಜೈನ್ ಟೆಂಪಲ್ ಇದೆ ಒಂದು, ಅದನ್ನು ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅದು ಇದನ್ನು ಕೂಡ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಪರ್ಸ್ನಲ್ಲಾಗಿ ಅವ್ರಿಗೆ ಗೊತ್ತಿಲ್ಲದೇ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಏನಂದರೆ ವಿಡಿಯೋ ಮಾಡಿದ್ರೆ ತಾನೇ ಎಲ್ರಿಗೂ ಪಬ್ಲಿಷ್ ಆಗೋದು, ಎಲ್ಲರೂ ಬರೋದು. ಬಟ್ ಯಾಕೇನಪ್ಪ ವಿಡಿಯೋ ಮಾಡೋಕ್ಕೆ ಬಿಡ್ತಾನೆ ಇಲ್ಲ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬನ್ನಿ ಮುಂದ್ಗಡೆ ಅಂತ ತೋರಿಸ್ತೀನಿ.
ವರಂಗ ತಿರುಗಾಡೆ ವರಂಗ ಇಲ್ಲಿ. ಅಮ್ಮ, ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ?
ಹಾಂ,
ಹೋಗಿ ಬಂದ್ರಾ? ಇಲ್ಲ ಹೋಗ್ಬೇಕಾ?
ಹೋಗ್ಬೇಕು.
ಹಾಂ, ಯಾವ ಊರಮ್ಮ? ಮಂಗಳೂರಾ?
ಹಾಂ, ಇಲ್ಲ, ಬೆಂಗಳೂರು.
ಮತ್ತೆ ಬ್ಯಾಂಗ್ಳೂರಿಂದ ಬಂದಿದ್ದೀರಾ? ಹಾಂ, ತುಂಬ ಫೇಮಸ್ ಅಲ್ಲ ಇದು ವರಂಗ. ಒಂದು ಶೂಟಿಂಗ್ ಆಗಿದೆ ಅಲ್ಲ ಗಣೇಶ ಮೂವಿಂದು ಮುಗುಳುನಗೆ. 20 ರೂಪಾಯಿ. ಯಾರು ಇಲ್ವಮ್ಮ ಈಗ ಹೋಗ್ಲಿಕ್ಕೆ ಹೆಂಗೆ?
ಹ್ಞೂ, ಬರ್ತಾರೆ, ಬೋಟ್ ಬರಬೇಕು ವಾಪಸ್.
ಹಾಂ, ಒಬ್ಬೊಬ್ಬರಿಗೆ ಬಿಡ್ತಾರಾ?
ಇಲ್ಲ, ನಾಲ್ಕೈದು ಐದಾರು ಜನ ಬಿಡ್ತಾರೆ, ಹೋಗಿದ್ದಾರಲ್ಲ ಒಳಗಡೆ.
ಹಾಂ, ಒಳಗಡೆ ಲೇಟ್ ಮಾಡೋಣ, ಮನೆಯಾದ್ರೂ ಮಾಡ್ಕೊಂಡು ಬಂದ.
ಅವರೆಲ್ಲ ಬಂದು ಅವ್ರನ್ನ ವಾಪಸ್ ಕರ್ಕೊಂಬಂದು ಇಲ್ಲಿ ಬಿಟ್ಟು ಮತ್ತೆ ಕರ್ಕೊಂಡು ಹೋಗ್ತಾರೆ.
ಬೋಟ್ ಇದೆ ನೋಡಿ, ಈ ಬೋಟಲ್ಲಿ ಅಲ್ಲಿಗೆ ಹೋಗ್ಬೇಕು. ಅವರು 4-5 ಜನ ಇದ್ದರೆ ಮಾತ್ರ ಕರ್ಕೊಂಡು ಹೋಗ್ತಾರಂತೆ. ಒಬ್ರಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಅಲ್ಲಿಗೆ ನಾವು ಇವಾಗ ಹೋಗ್ಬೇಕಂತ ಮಾಡಿದ್ದೀವಿ. ಬಟ್ ಏನಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ ನಮಗೆ. ಆದರೆ ನಿಮಗೋಸ್ಕರ ಸುತ್ತು ಕವರ್ ಮಾಡಿಬಿಟ್ಟು ತೋರಿಸ್ತಾ ಇದ್ವಿ. ಅಲ್ಲಿಂದ ಬಂದಿದ್ದೀವಿ ನಾವು, ದೂರದಿಂದ ಬಂದಿದ್ದೀವಿ. 400 ಕಿಲೋಮೀಟ್ರ್ ದೂರದಿಂದ ಬಂದು ಕೇಳ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ನೋಡಲಿ ಅಂದ್ಬಿಟ್ಟು. ಕಾಣ್ತದಲ್ವ, ಅದೇ ಪ್ಲೇಸಲ್ಲಿ ಮುಗುಳುನಗೆ ಸಿನಿಮಾದಲ್ಲಿ ಹೀರೋಯಿನ್ ಮದುವೆ ಆಗ್ತಾ ಇರುತ್ತೆ. ಆ ಪ್ಲೇಸಲ್ಲಿ ಮದುವೆ ಆಗ್ಬೇಕಾದ್ರೆ ಇಲ್ಲಿ ಹೊರಗಡೆ ಬಂದುಬಿಟ್ಟು ಗಣೇಶ್ ಸರ್ ಅಳ್ತಾ ಇರ್ತಾರೆ. ಅಲ್ಲಿ ತೋರಿಸ್ತಾ ಇದ್ದೆ, ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಅವರು. ಬನ್ನಿ, ನೀಟಾಗಿ ತೋರಿಸ್ತೀನಿ ನಿಮಗೆ.
ಏಕಾಂತದ ಎಲ್ಲ ವಿಡಿಯೋ ಹೆಂಗೆ ಮಾಡ್ಕೊಂಡ್ಬಿಡ್ತಾನೆ ಹಾಗೆ. ಈ ಮೊಬೈಲ್ ಎಲ್ಲಿ ನೀರಾಗ ಇಡ್ತಾನೆ ವಾಟರ್ ಪ್ರೂಫ್.
ಐಫೋನ್.
ಇದು ಅನ್ಕೊಂತೀನಿ ನಾವು ನಾಲ್ಕನೇ ಗೋಪುರ ಹೆಚ್ಚು ನವೀನ.
ಹ್ಞೂ.
ಬೆಚ್ಚನ್ ಟೈಮ್ ಅಂತ ಮುಚ್ಕೊಂಡು ಹೋದ್ರೆ ಒಕ್ಕೋದಿಲ್ಲ, ಸಾಯ್ತೀವಿ ನೋಡಿ ನಾವು.